ಭಾಗದಲ್ಲಿ ಶಿವಲಿಂಗೇಗೌಡರು ಕುಳಿತಿದ್ರು. ಆ ಪ್ರಕರಣದ LGC 86 of 2023 24 ಏನೋ ಕೇಸ್ ಇದೆ. ಆ ಕೇಸ್ದು ಎರಡನೇ ಆರೋಪಿ ಶಿವಲಿಂಗೇಗೌಡ, ಐದನೇ ಆರೋಪಿ ಶಿವಸ್ವಾಮಿ, ಇಲ್ಲಿ ಕುಳಿತಿದ್ದಂಥವ್ರು, ಈ ಸೀಟಲ್ಲಿ ಕುಳಿತಿದ್ದಂಥವನು ಆ ಪ್ರಕರಣದ ಐದನೇ ಆರೋಪಿ ಶಿವಸ್ವಾಮಿ, ಮತ್ತು ಎಂಟನೇ ಆರೋಪಿ ಇನ್ನೊಬ್ರು ಕುಳಿತಿದ್ರು ಇಲ್ಲಿ. ಅಂದರೆ ಆ ಪ್ರಕರಣದಲ್ಲಿರುವಂಥ 4 ಜನ ಆರೋಪಿಗಳು ಈ ಪೀಠದಲ್ಲಿ ಕುಳಿತುಕೊಂಡಿದ್ರು. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ನಲ್ಲಿ ಇರುವಂಥ ಇಷ್ಟೂ ಜನ ಸೈಟ್ನ ಕಬಳಿಸಿದ್ದಾರೆ. ಅದರಲ್ಲಿ ಶಿವಲಿಂಗೇಗೌಡ ಒಬ್ಬ ರಾಜಕಾರಣಿ ಅಂತ ಹೈಲೈಟ್ ಆಯ್ತೈತೆ, ಮಿಕ್ಕಿದ ಯಾವ್ದು ಹೈಲೈಟ್ ಆಗಿಲ್ಲ ಅಂತ ಈಗ ಅವರೇ ಬಂದು ಬಾಯಿ ಬಿಟ್ಟು ಹೇಳಿದ್ದಾರೆ. ಅಲ್ಲಿ ಇವರೆಲ್ಲರೂ ಸೈಟ್ ಓನರ್ಗಳು, ಇವರು ಸೈಟ್ ಪರ್ಚೇಸ್ ಮಾಡಿ ಪಾರ್ಕ್ ಜಾಗಗಳನ್ನು ಸೈಟ್ ಪರ್ಚೇಸ್ ಮಾಡಿದಂಥ ಸೈಟ್ ಓನರ್ಗಳು ಇವರು. ಭಾಳ ಪ್ರಮುಖವಾಗಿ ಆ ಐದನೇ ಆರೋಪಿ ಬಾಯಲ್ಲಿ ಏನು ಬರ್ತದೆ ಅಂತ ಅಂದರೆ, ನಾವು ದುಡ್ಡನ್ನು ಕೊಟ್ಟಿದ್ದೀವಿ, DEVARAJEGOWDA ರ ಮುಖಾಂತರ ದುಡ್ಡನ್ನು ಕೊಟ್ಟಿದ್ದೀವಿ. ನಾನು ವಕೀಲರು ಆ ಪ್ರಕರಣದಲ್ಲಿ, ಅವ್ರ ಅಡ್ಮಿಟೆಡ್ ಫ್ಯಾಕ್ಟ್ ಅದು, ಭಾಳ ಗಂಭೀರವಾದ ವಿಚಾರ ಇದು. ದುಡ್ಡನ್ನು ಯಾರಿಗೆ ಕೊಟ್ಟರು, ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸತ್ಯ, ದುಡ್ಡನ್ನು ಕೊಟ್ಟಿದ್ದಾರೆ ಅಂತ ಅವ್ರ ಬಾಯಲ್ಲಿ ಹೇಳಿದ್ದಾರೆ. ಅಲ್ಲಿ ಯಾರಿಗೆ ಕೊಟ್ಟಿದ್ದಾರೆ, ಯಾರು ಇವರ ವಿರುದ್ಧವಾಗಿ ಕೇಸ್ ಹಾಕಿದ್ದಾರೆ, ಕಂಪ್ಲೇಂಟರ್ಸ್ ದೂರುದಾರನಿಗೆ ದುಡ್ಡನ್ನು ಕೊಟ್ಟಿದ್ದೀವಿ ಅಂತೇಳಿ ಅವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಈಗ ಅಲ್ಲಿ ನನಗೆ ಬೇಕಾದ ಇಷ್ಟೇ ಪಾಯಿಂಟು, ತನಿಖೆ ಆಗಬೇಕಿದು. ವಿಚಾರಣೆ ಕೋರ್ಟ್ನಲ್ಲಿ ಬಾಕಿ ಇದೆ. ಯಾಕೆಂದ್ರೆ ನನ್ನನ್ನು ವಕೀಲರಿಂದ ಹೊರಗೆ ಕಳಿಸಿದ ಮೇಲೆ ನಾವು ಅಲ್ಲಿ ಹೊರಗಡೆ ಎಂಟ್ರಿ ಹಾಕೋಕ್ಕಾಗಲ್ಲ. ಅಲ್ಲಿ ಈಗ ಸಾರ್ವಜನಿಕ ಹಿತಾಸಕ್ತಿ ಸಬ್ಜೆಕ್ಟ್ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಅದು. ಈಗ ಅವರು ಒಬ್ಬ ಆರೋಪಿ ಸ್ಥಾನದಲ್ಲಿರೋವಂಥವ್ರು ಅರ್ಜಿದಾರರಿಗೆ ದುಡ್ಡು ಕೊಟ್ಟವ್ರೆ ಅಂತ ಅಂದರೆ ಅಪರಾಧ ಮಾಡಿದ್ದಾರೆ ಅಂತ ಸಾಬೀತಾಯ್ತು ಅಲ್ಲಿಗೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅದು. ದುಡ್ಡು ಯಾರು ಇಸ್ಕೊಂಡವ್ರು, ಯಾಕೆ ಇಸ್ಕೊಂಡ್ರೆ ತನಿಖೆ ನಂತರ ಆಗಲಿ ಅದು. ಅದಕ್ಕೆ ನಾವೆಲ್ಲ ಸ್ಪಷ್ಟೀಕರಣ ಕೊಡ್ತೀವಿ, ಅದು ಮಾಡೋಣ. ಅಲ್ಲಿ ದುಡ್ಡು ಅವ್ನು ಇಸ್ಕೊಂಡ ಕಂಪ್ಲೇಂಟರ್ಸ್ಗೆ ದುಡ್ಡು ಯಾರು ಕೊಟ್ಟರು, ನಾನು ಇದ್ದನೋ ಇಲ್ವೋ, ಎಲ್ಲಿ ದುಡ್ಡು ಕೊಟ್ಟರು, ಯಾವ ದುಡ್ಡು ಕೊಟ್ಟರು, ಅದನ್ನೆಲ್ಲ ನೋಡಲಿ. ಬಟ್ ಒಂದು ಪಾಯಿಂಟ್ ಏನು ಅಂತ ಅಂದರೆ, ದುಡ್ಡು ಕೊಟ್ಟರು ಸತ್ಯ ಒಪ್ಕೊಂಡವ್ರೆ ಅವರಲ್ಲಿ. ಯಾರಿಗೆ ಕೊಟ್ಟರು? ದೂರುದಾರಿ ದುಡ್ಡು ಕೊಟ್ಟವ್ರೆ. ದೂರುದಾರಿ ದುಡ್ಡು ಕೊಟ್ಟ ಮೇಲೆ ಅಪರಾಧ ಸಾಬೀತಾಗಿದೆ ಅಂತ ಆಯ್ತು ಅಲ್ಲಿಗೆ. ಮೇನ್ ಪಾಯಿಂಟ್ ಇಷ್ಟೇ ನನಗೆ ಬೇಕಾಗಿದ್ದು ನನಗೆ ಅಲ್ಲಿ. ಮಾನ್ಯ ಶಿವಲಿಂಗೇಗೌಡ್ರೆ, ತಾವು ಒಬ್ಬ ಜನಪ್ರತಿನಿಧಿಯಾಗಿ ಜನಗಳ ಆಸ್ತಿಯನ್ನು ರಕ್ಷಣೆ ಮಾಡಬೇಕಾದಂಥವರಾಗಿ, ಸಾರ್ವಜನಿಕರ ಆಸ್ತಿಯ ಮೌಲ್ಯವನ್ನು ಎತ್ತಿಡಬೇಕಾದಂಥ ವ್ಯಕ್ತಿಯಾಗಿ ನೀವು ತಾವು ತಮ್ಮ ವೇದಿಕೆಯಲ್ಲಿ ಕುಳಿತುಕೊಂಡು ತಾವು ಎರಡನೇ ಆರೋಪಿಯಾಗಿರುವಂಥ ಪ್ರಕರಣದ ಎರಡನೇ ಆರೋಪಿಯಾಗಿದ್ದರೂ ಕೂಡ ದುಡ್ಡನ್ನು ಕೊಟ್ಟಿದ್ದೀವಿ ಅಂತ ನೀವು ಒಪ್ಕೊಂಡು ಅವ್ರು ಹೇಳಿದ್ಮೇಲೆ ನೀವು ಒಪ್ಕೊಂಡು ಲೆಕ್ಕ ಅದು. ಇಲ್ಲೋ ನಿಮ್ಮದಲ್ಲಿ ಅಲಿಗೇಷನ್ ಇಲ್ಲ ಅಲ್ಲಿ, ನಾವು ಆ ವಿಚಾರ ಇಲ್ಲ ಯಾಕೆ ಮಾತಾಡ್ತೀಯಪ್ಪ, ನೀವು ದುಡ್ಡು ಕೊಟ್ಟರೆ ಬೇರೆ ಕಡೆ ಮಾತಾಡ್ಕೊಳ್ರಿ ಅಂತ ಹೇಳಿಲ್ಲ. ಅಲ್ಲಿಗೆ ಇವರೆಲ್ಲ ಸೇರಿ ದುಡ್ಡು ಕೊಟ್ಟರು ಅಂತ ಆಯ್ತು ಅಲ್ಲಿಗೆ. ಶಿವಲಿಂಗೇಗೌಡರು ಸೇರಿ ದುಡ್ಡು ಕೊಟ್ಟಾರ ಆಯ್ತು ಅಲ್ಲಿಗೆ. ಒಂದು ಪಾಯಿಂಟ್ ಇದು, ಇದು ಭಾಳ ಪ್ರಮುಖ ಅದು. ಇದು ಶಿವಲಿಂಗೇಗೌಡರಿಗೆ ಏನೋ ಕೊಡ್ತಾರದಲ್ಲಿ ತಾವು ಏನು ಹೇಳಿದ್ದಾರೆ ಅಲ್ಲಿ, ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ. ಅಂದರೆ ರಾಜಕಾರಣಿ ಆದರೆ ಯಾವ ಬೇಕಾ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೋಬೋದು. Yediyurappa change of land use ಮಾಡೋಕ್ಕೋಗಿ ಜೈಲಿಗೆ ಹೋಗಿ ಬಂದರು. ಇದೆಲ್ಲ ತಾವೆಲ್ಲ ನೋಡಿರೋ ವಿಚಾರಗಳೇ, ಅದು ಎಲ್ಲ ಗೊತ್ತಿರೋ ವಿಚಾರನೇ. ಶಿವಲಿಂಗೇಗೌಡರು ಮಾಡಿದ್ರೆ ಏನು ಸಮಸ್ಯೆ ಇಲ್ಲ ಅಲ್ಲಿ. ಭಾಳ ಪ್ರಮುಖವಾಗಿ ಇನ್ನೊಬ್ಬ ಮಹಾನುಭಾವ ಕುಂತಿದ್ದ ಇಲ್ಲಿ, ಹಾಸನದ ನಾಯಕ ಮಿಸ್ಟರ್ HK Mahesh ಅಣ್ಣವರು ಒಂದು ಪದವನ್ನು ಬಳಸಿದ್ರು. ಅವರಲ್ಲಿ ಮೂರನೇ ದರ್ಜೆ ವ್ಯಕ್ತಿ ಮಾತಾಡ್ತಾ ಇದ್ದಾನೆ ಅಲ್ಲಿ ಅವನು ಅವನ ಬಾಯಿಲಿ ಅಂತ ಅಂದರು. ಅಣ್ಣ, ನೀನು ಯಾವ ದರ್ಜೆ ವ್ಯಕ್ತಿ ಅಣ್ಣ ನೀನು ರಮೇಶ್ ಅಣ್ಣ? ನೀನು ಮನೆ ಕಟ್ಟಿದೆಯಲ್ಲ ಅಣ್ಣ, ಈಗ ಯಾವುದೋ ಜಮೀನು ಒಂದು 2 ಎಕರೆ ಮಾಡ್ಕೊಂಡಲ್ಲ, ಬೇಡ, ಈ ಹಾಸನದಲ್ಲಿ ಹಾರ್ಟ್ ಆಫ್ the city ಒಳಗಡೆ ಮನೆ ಇದೆಯಲ್ಲ ಅಣ್ಣ, ಎಲ್ಲ ದಾಖಲೆ ತಗೊಂಡಿದ್ದೀನಿ, ಎಳೆ ಎಳೆಯಾಗಿ ಬಿಚ್ಕೊಡ್ತೀನಿ ಅಣ್ಣ ನಿಮಗೆ. ನೀ ಮನೆ ಕಟ್ಟಿದೆಯಲ್ಲ, ನೀನು ಕೂಡ ಶಿವಲಿಂಗೇಗೌಡ ನನಗೆ ಕಬಳಿಸಿರೋದು ಒಬ್ಬ ಒಂದ್ಸಲ ಕೌನ್ಸಿಲರ್ ಆಗಿ. ಅಣ್ಣ ಮಹೇಶ್ ಅಣ್ಣ, ನನಗೆ ಮೂರನೇ ದರ್ಜೆ ಹೇಳಿದ್ಯಾ, ನಿನಗೆ ದರ್ಜೆನೇ ಇಲ್ದಿರೋಂಥ ವ್ಯಕ್ತಿ ನೀನು. ತನ್ನ ಪತ್ರಗಳು ಹೋಗ್ಯಾವಲ್ಲ ಸರ್ಕಾರಕ್ಕೆ, ಎಲ್ಲ RTL ತಗೊಂಡಿದ್ದೀನಿ ಅಣ್ಣ, ಬಿಡುಗಡೆ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಬಿಡುಗಡೆ ಮಾಡೋಕ್ಕೆ ಸ್ವಲ್ಪ ಸಮಯ ಅಲ್ಲ, ಬರ್ತೀನಿ ಅಲ್ಲಿ. ಮೊನ್ನೆ ಶಿವಲಿಂಗೇಗೌಡರು ಶಾಸಕರಾದ ಮೇಲೆ ತಾವು ಪರಾಜಿತ ಅಭ್ಯರ್ಥಿಗಳಾಗಿದ್ದಂಥವ್ರು ಎಷ್ಟು ಜನ ಲೆಟರ್ ಕೊಡ್ಸಿದ್ರ ನೀವಲ್ಲಿ, ಎಷ್ಟು ಕೋಟಿ ಲೂಟ್ ಹೊಡೆದಿದ್ರ ನೀವಲ್ಲಿ, ಎಳೆ ಎಳೆಯಾಗಿ ದಾಖಲೆ ಕೊಡ್ತೀನಿ ಮಹೇಶಣ್ಣ. ಶಿವಲಿಂಗೇಗೌಡರು ಒಬ್ಬರೇ ಕರೀತಾರೆ ಶನಿ ಪರಮಾತ್ಮ ನಾನು ಕಾಣುತ್ತೆ ನಾನಲ್ಲಿ, ನೀನು ಕರೆದ್ಬಿಟ್ಟೆ ನನ್ನ. ಈಗ ನಿನ್ನ ಜಾತಕಕ್ಕೆ ಬರ್ಬೇಕಾಗ್ತದೆ ಅಲ್ಲಿ. ಶಿವಲಿಂಗೇಗೌಡಗಿಂತ ಮೊದಲೇ ಮುಂಡಾಸಿರೋದು ನೀನು ಶ್ರೀಕಂಠನ ಕಾಲದಲ್ಲಿ ಜಾಗನ, ಹಾರ್ಟ್ ಆಫ್ the city ಹಾಸನದಲ್ಲಿ. ಯಾರಪ್ಪನ ಮನೆ ಆಸ್ತಿ ಅಣ್ಣ ಅದು? ಒಂದ್ಸಲ ಕೌನ್ಸಿಲರ್ ನೀನು, ಇನ್ನ ಒಂದೇ ಒಂದ್ಸಲ ಕೌನ್ಸಿಲರು. ಯಾವಾಗ ಒಂದ್ಸಲ ಹೇಳಿದ್ದಲ್ಲ ಪ್ರೀತಮ್ ಗೌಡ ಒಂದೇ ಒಂದ್ಸಲ MLA ಆಗಿದ್ದಕ್ಕೆ ಇಷ್ಟೆಲ್ಲ ಲೂಟ್ ಹೊಡ್ಬಿಟ್ಟು ಅಂತ ಹೇಳಿದಲ್ಲ. ಸದ್ಯ ಪ್ರೀತಮ್ ಗೌಡ MLA ಆಗಿದ್ದ, ನೀನು ಕೌನ್ಸಿಲರ್ ಆಗಿದ್ದ ಅಷ್ಟೇ. ನೀನು ಎಷ್ಟು ಹೊಡೆದಿದ್ಯಾ ಅಣ್ಣ ಆಸ್ತಿ? ನೀನು ಲೆಕ್ಕ ಕೊಡ್ಬೇಕಲ್ವಣ್ಣ? ನಿನ್ನ ಬಾಮೈದ ಎಷ್ಟು ಕೆಲಸ ಮಾಡ್ಯಾನಣ್ಣ? PWD contractor ನಿನ್ನ ಬಾಮೈದ ಐತೆ, ಬಿಲ್ ಐತೆ, ಬಿಡ್ತೀನಿ ಅದನ್ನು ತಾವೊಂದು ಕೊಡಿವಂತೆ ಹೇಳಿ ಒಂದು ಲೆಕ್ಕನ. ಯಾರು ಹೇಳಿ? HC Mahadevappa ಅವ್ರು ಮಂತ್ರಿ ಆಗಿದ್ರಲ್ಲ, ಮಂತ್ರಿ ಆದಾಗ ನೀನು ಬಾಮೈದ ಬಿಟ್ಟು ಬರ್ಸಿದ್ರಪ್ಪ ಬಿಲ್ಗಳು, ಚೆಕ್ ಮಾಡ್ಸೋಣ ತಗೊಂಡೋಗನಲ್ಲಿ. ನನಗೆ ಹೇಳ್ತಿದ್ದೆ ನೀನಲ್ಲಿ ಅದ್ಯಾವುದೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ಬಿಟ್ಟೇನೋ ಮಾಡಿಲ್ಲ ಅಂತ ಹೇಳಿವಲ್ಲ ಅಣ್ಣ. ಅವಳು ಯಾರಣ್ಣ, ಎಲ್ಲಿದ್ಲಣ್ಣ ಅವಳು? ನೀನೇ ತಾನೇ ಅವ್ರ ಕೆಲಸ ಮಹಾನುಭಾವ ನಾಯಕ, ನಿಮ್ಮ ವಂಶಸ್ಥರು ತಾನೇ ಅವರೆಲ್ಲರೂ ಅವ್ರು ಕರ್ಕೊಂಬಂದದ್ದು ಅವ್ರನ್ನ. ಕೋರ್ಟು NBW issue ಮಾಡಿ ಒಳಗೆ ಹಾಕ್ಸೈತಿ ಇವಾಗ. ನಮ್ಮ ಮೇಲೆ ಕೇಸ್ ಕೊಟ್ಟಿದ್ಲಲ್ಲ, ನಾನು ದಲಿತ ಮಹಿಳೆ ಅಂತ ಹೇಳ್ಕೊಂಡು ಕೊಟ್ಟಿದ್ಲಲ್ಲ, ಕಂಪ್ಲೇಂಟ್ ಕೊಡ್ಸಿರಲ್ಲ, 18 ಕಂಪ್ಲೇಂಟ್ ಬರ್ಸಿದ್ರಲ್ಲ ನೀವು ಅವಳ ಹತ್ರ, ಯಾವ್ಯಾವ ಯಾವಾಗ ಅಂತ. ಯಾಕಂದ್ರೆ 8-10 ಜನ ಭೇಟಿ ಮಾಡಿ ಯಾರು ಸಿಗದೆ ಅದಕ್ಕೆ ಒಪ್ಪದೆ ಅದಕ್ಕೆ ಅದು ಯಾರನ್ನ ಕರ್ಕೊಬಂದು ಶೆಟ್ ಹುಡುಗಿ ಕರ್ಕೊಬಂದು ದಲಿತ ಹೆಣ್ಮಕ್ಳು ಅಂತ ಹೇಳಿ ಬರ್ಸ್ತಾರಪ್ಪ ಕಂಪ್ಲೇಂಟ್ ಬರ್ಸಿರಲ್ಲ ನೀವು. DK Shivakumar highlight ಆಗ್ಬೇಕಾಯ್ತು, ಇವ್ರು ಆಗ್ಬೇಕಾಯ್ತು ನೀವೆಲ್ಲ ಹೋಗಿ. ನೀನು ಬಾಗೂರು ಮಂಜೇಗೌಡ ನಿಮ್ಮ ಹಣೆ ಬರೆಲ್ಲ ತಗೊಂಡು ಮಡಗಿನ ಕಾರಣ ವೀಡಿಯೋಗಳು ಒಂದೊಂದೇ ಬಿಡ್ತೀನಿ. ಯಾಕೆಂತಂದರೆ ನಾನು ಇಷ್ಟೊಂದು ಅಶ್ಲೀಲವಾದ ಪದಗಳು ಉಪಯೋಗಿಸಿ ಹಾಳು ಮಾಡೋದು ಬೇಡ ಅಂತ ನಾನು ಅನ್ಕೊಂಡಿದ್ದೆ. ಅಲ್ಲಿ ನೀನು ಹೇಳಿದ್ರಲ್ಲ ಮೂರನೇ ದರ್ಜೆ ವ್ಯಕ್ತಿ ಅಂತ ಹೇಳಿದ್ಯಲ್ಲ, ನಿನಗೆ ಯಾವ ದರ್ಜೆ ಅಂತ ಜನಗಳ ಕೈಲಿ ಹೇಳಿಸ್ತೀನಿ, ನಾನು ಹೇಳೋದು ಬೇಡ. ಅಲ್ಲಿ ಯಾವ ಎಲೆಕ್ಷನ್ ನಿಂತವನೇ, ಯಾವ್ದು ಗೆದ್ದವನೇ ಅಂದಲ್ಲ. ನೀನು MLA ಆಗಿದೆಯಾ, MP ಆಗಿದೆಯಾ ನೀನು? ಒಂದ್ಸಲ ಕೌನ್ಸಿಲರ್ ಆಗಿದ್ದಕ್ಕೆ ಅಷ್ಟು ಆಸ್ತಿ ಹೊಡೆದಿದ್ಯಾ ನೀನು? ಬೇರೆಯವ್ರಿಗೆ ಹೇಳಕ್ ಬತ್ತೀಯಪ್ಪ ನೀನು? ಹಾಂ, ನಿನ್ನೆಲ್ಲ ರೆಕಾರ್ಡ್ ಮಡಗಿದ್ದೀನಣ್ಣ ಮಹೇಶಣ್ಣ, ಚರ್ಚೆ ಕುಣ್ಕೊಳ್ಬೇಕಾರೆ ಇದ್ಯಾವುದು ಇಲ್ಲೇ ಬೇಡ ಅಂತ ಹೇಳು. ನಿಮ್ಮ ಮಾವನ ಮನೆ ಇತ್ತಲ್ಲ ಅಲ್ಲಿ, ಇಲ್ಲಿ DK Shivakumar ನಮ್ಮ ಅಣ್ಣ ಅಂತ ಹೋಯ್ತೀಯಲ್ಲ, ಅಲ್ಲೇ ಕುಣ್ಕೊಳ್ಬೇಕಾರೆ ಇಬ್ರು ಚರ್ಚೆಗೆ. ಟಿಕೆಟ್ ಹಾಕಿ ತಪ್ತಾನೆ ಈ ಸಲ ನಿಂಗೆ ಮಹೇಶಣ್ಣ, ಹೇಳು ಟಿಕೆಟ್ ಹಾಕಿ ತಪ್ಪು ನಿನಗೆ ಅಂತ. ಕಾಂಗ್ರೆಸ್ಸಲ್ಲಿ ನಿನಗಿಂತ ಸೀನಿಯರ್ ಆಗಿದ್ದೆ ನಾನು, ನೀನು ಬರೀ ಹಾಸನದ ಏನು ಹೇಳಿ ಬೆಂಗಳೂರು.